ಓಕೆ. ಎಲ್ಲರಿಗೂ ನಮಸ್ತೆ. ನಮ್ಮ ಹೆಸರು ಸುರೇಶ್ ಬಾಬು ಅಂತ. ಸತ್ಯಸಾಯಿ ವೃದ್ಧಾಶ್ರಮ, ಕೋಲಾರ ಡಿಸ್ಟಿಕಲ್ಲಿರ್ತಕ್ಕಂಥ ಯೋಗ ಮತ್ತು ಧ್ಯಾನ ಮಂದಿರ. ಇವತ್ತಿನ ದಿವಸ ಭಗವದ್ಗೀತೆಯ ಪಠಣೆಯನ್ನು ಒಂದಷ್ಟು ಪ್ರತಿ ದಿವಸ ಗುರುಗಳಾಗಿರ್ತಕ್ಕಂಥ ರಾವ್ ಸರ್ ಅವರೆಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದರು. ನಾನಿವತ್ತು ಒಂದು ಚಿಕ್ಕದ ಒಂದು ಶ್ಲೋಕವನ್ನು, ಭಗವದ್ಗೀತೆಯ ಒಂದು ಶ್ಲೋಕವನ್ನು ನಾನು ನಿಮಗೆ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡ್ತೀನಿ. ಇಲ್ಲಿ ಭಗವಂತ ಶ್ರೀಕೃಷ್ಣ ಪರಮಹಂಸ ಪ್ರಪಂಚವ್ಯಾಪಿ, ಎಲ್ಲ ಕಡೆಯೂ ವ್ಯಾಪಿಸಿದ್ದಾನೆ ಅಂತ ಭಗವದ್ಗೀತೆಯಲ್ಲಿ ಪಠನೆ ಮಾಡಿದ್ದಾರೆ. ಇವತ್ತಿನ ಶ್ಲೋಕದಲ್ಲಿ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ಅಂಶ ಏನಂತಂದರೆ, ಈ ಮೂಢರಿಗೆ, ಮೂಢನಂಬಿಕೆ ಅಂತ ಭಾವಿಸ್ತಾ ಇರ್ತಕ್ಕಂಥವರಿಗೆ ಭಗವಂತ ಯಾವ ರೀತಿ ಕಾಣೋದಿಲ್ಲ ಅನ್ನೋದನ್ನು ಇವತ್ತಿನ ಶ್ಲೋಕದಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ಆ ಶ್ಲೋಕ ಸಂಸ್ಕೃತದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಒಂದು ಸ್ವಲ್ಪ ಗಮನಿಸ್ಕೊಳ್ಳಿ. ಯಾಕೆಂದರೆ ಇವತ್ತು ಪ್ರಪಂಚದಲ್ಲಿ ಎಷ್ಟೋ ಜನ ದೇವರಿಲ್ಲ ಅಂತ ಇದು ಹೇಳ್ತಾರೆ, ಇನ್ನು ಕೆಲವರು ದೇವರಿದ್ದಾನೆ ಅಂತ ಜಪ ಮಾಡ್ತಾರೆ. ಈ ಮೂಢರಿಗೆ, ಮೂಢನಂಬಿಕೆ ಅಂತ ಭಾವನೆ ಮಾಡಿರ್ತಕ್ಕಂಥವರಿಗೆ ಶ್ರೀಕೃಷ್ಣ ಪರಮಹಂಸ ಏನು ಹೇಳಿದ್ದಾನೆ ಅಂತಕ್ಕಂಥದ್ದು ಇವತ್ತಿನ ಶ್ಲೋಕದಲ್ಲಿ ಹೇಳ್ತಾರೆ. ಸಂಸ್ಕೃತದಲ್ಲಿ ಏನು ಹೇಳ್ತಾರೆ ಅಂತ ಗಮನಿಸ್ಕೊಳ್ಳಿ. ನಾಹಂ ಪ್ರಕಾಶಂ ಸರ್ವಸ್ಯ ಯೋಗಮಾಯಾ ಸಮಾವೃತಂ ಮೂಢೋಯಾಂ ನಾಭಿಜಾನಾತಿ ಲೋಕೋ ಮಮಜಾಯಾಮಾಯಾಂ. ಅಂದರೆ ಇದು ಸಂಸ್ಕೃತದಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ಮೂಢರಿಗೆ, ಬುದ್ಧಿಹೀನರಿಗೆ ನಾನು ಎಂದೂ ಕಾಣಿಸುವುದಿಲ್ಲ. ಶ್ರೀಕೃಷ್ಣ ಪರಮಹಂಸ ಏನು ಮಾಡ್ತಾರೆ ಅಂತಂದರೆ, ಯಾರು ಮೂಢನಂಬಿಕೆಯಿಂದ ಇರ್ತಾರೋ, ಯಾರು ಬಿಲೀವ್ ಮಾಡೋದಿಲ್ವೋ ಅವರಿಗೆ ನಾನು ಎಂದೂ ಕಾಣಿಸೋದಿಲ್ಲ. ಅವರ ಮಟ್ಟಿಗೆ ನಾನು ನನ್ನ ಅಂತರಂಗ ಶಕ್ತಿಯಿಂದ ಆವೃತನಾಗಿದ್ದೇನೆ. ಅವರ ಮಟ್ಟಿಗೆ ನಾನು ಹೆಂಗಿರ್ತೇನೆ ಅಂದರೆ, ಅವರ ಅಂತರಂಗ ಶಕ್ತಿಯಿಂದ ನಾನು ಆವೃತನಾಗ್ಬಿಟ್ಟಿದ್ದೇನೆ. ಆದುದರಿಂದ ನನಗೆ ಹುಟ್ಟಿಲ್ಲ. ಯಾರಿಗೆ? ನನಗೆ ಅಂದರೆ ಶ್ರೀಕೃಷ್ಣನಿಗೆ ಹುಟ್ಟೇ ಇಲ್ಲ. ನಾನು ಅವ್ಯಯನು ಎಂದು ಅವರು ತಿಳಿಯರು. ನಾನು ಅವ್ಯಯನು ಅಂದರೆ ನಾನು ಚಿರಕಾಲ ಇರ್ತೀನಿ ಅಂತ ಅವರು ತಿಳಿದೇ ಇಲ್ಲ. ನಾನು ಅಂಥವರಿಗೆ, ಯಾರು ಮೂಢರಿರ್ತಾರೋ ಅವರಿಗೆ ನಾನು ಒಂದು ಆವೃತ್ತಿಯಾಗಿ ಕಾಣ್ತಾ ಇರ್ತೀನಿ ಅಷ್ಟೇ. ಇಲ್ಲಿ ಅದರ ಭಾವಾರ್ಥ ಏನು ಹೇಳುತ್ತೆ ಈ ಶ್ಲೋಕದ ಭಾವಾರ್ಥ ಅಂತಂದರೆ, ಶ್ರೀಕೃಷ್ಣನು ಈ ಭೂಮಿಯ ಮೇಲಿದ್ದಾಗ ಎಲ್ಲರಿಗೂ ಕಾಣಿಸುತ್ತಿದ್ದ. ಶ್ರೀಕೃಷ್ಣ ಈ ಭೂಮಿಯ ಮೇಲಿದ್ದಾಗ ಪ್ರತಿಯೊಬ್ಬರಿಗೂ ಕಾಣಿಸ್ತಾ ಇದ್ದ. ಆಗಿರುವಾಗ ಆತನು ಎಲ್ಲರಿಗೂ ವ್ಯಕ್ತವಾಗಿಲ್ಲ ಎಂದು ಹೇಳುವುದು ಹೇಗೆ? ಆ ಟೈಮಲ್ಲಿ ನಮಗೆ ಕಾಣಿಸ್ತಾ ಇಲ್ಲ ಅಂತ ಹೇಳುವುದು ಹೇಗೆ? ಎಲ್ರಿಗೂ ಕಾಣಿಸ್ತಾ ಇದ್ದ. ಆದರೆ ವಾಸ್ತವವಾಗಿ ಶ್ರೀಕೃಷ್ಣನು ಎಲ್ಲರಿಗೂ ವ್ಯಕ್ತನಾಗಿಲ್ಲ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಶ್ರೀಕೃಷ್ಣನು ಎಲ್ಲರಿಗೂ ವ್ಯಕ್ತವಾಗಿಲ್ಲ, ಅಂದರೆ ಅವನು ಇದ್ದಾನೆ ಅಂತ ಎಲ್ಲರೂ ಸಹ ಅಂದ್ಕೊಂಡಿಲ್ಲ. ಇವತ್ತಿನ ಈ ಪ್ರಪಂಚದಲ್ಲಿ ಕೆಲವರು ನಂಬುತ್ತಾರೆ, ಕೆಲವರು ನಂಬುತ್ತಾ ಇಲ್ಲ, ವ್ಯಕ್ತವಾಗಿಲ್ಲ ಕೆಲವರಿಗೆ. ಶ್ರೀಕೃಷ್ಣನು ಭೂಮಿಯ ಮೇಲಿದ್ದಾಗ ಅವನು ದೇವೋತ್ತಮ. ಶ್ರೀಕೃಷ್ಣನು ಭೂಮಿಯ ಮೇಲಿದ್ದಾಗ ದೇವೋತ್ತಮ, ಅವನು ದೇವನ ಅವತಾರ ಮತ್ತು ಪರಮಪುರುಷ ಎಂದು ಅರ್ಥ ಮಾಡಿಕೊಂಡವರು ಕೆಲವರು ಮಾತ್ರ. ಶ್ರೀಕೃಷ್ಣನ ಈ ಭೂಮಿಯ ಮೇಲೆ ಇದ್ದಲ್ಲಿ ಕೆಲವರು ಮಾತ್ರ ಅರ್ಥ ಮಾಡಿಕೊಂಡ್ರು, ಇವನು ದೇವೋತ್ತಮ, ಇವನು ಪರಮಪುರುಷ ಅಂತ ಕೆಲವರು ಮಾತ್ರ ಅರ್ಥ ಮಾಡಿಕೊಂಡ್ರು. ಇನ್ನು ಕೆಲವರು ಶ್ರೀಕೃಷ್ಣನನ್ನು ಅರ್ಥನೇ ಮಾಡಿಕೊಂಡಿಲ್ಲ. ಕುರುಸಭೆಯಲ್ಲಿ ಕೃಷ್ಣನಿಗೆ ಅಗ್ರ ಮರ್ಯಾದೆ ಮಾಡುವುದನ್ನು ಶಿಶುಪಾಲನು ವಿರೋಧಿಸಿದಾಗ, ಕುರುಸಭೆ ನಡೀತಾ ಇರ್ತದೆ. ಆ ನಡೀತಾ ಇರ್ತಕ್ಕಂಥ ಸಮಯದಲ್ಲಿ ಅವನಿಗೆ ಅಗ್ರ ಮರ್ಯಾದೆ ಮಾಡ್ತಾ ಇರಬೇಕಾದ್ರೆ, ಶ್ರೀಕೃಷ್ಣನಿಗೆ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶಿಶುಪಾಲನು ವಿರೋಧ ಮಾಡ್ತಾನೆ. ಯಾಕೆ ನೀವು ಶ್ರೀಕೃಷ್ಣನಿಗೆ ಅಷ್ಟೊಂದು ಮರ್ಯಾದೆ ಕೊಡ್ತಾ ಇದ್ದೀರಾ? ಶ್ರೀಕೃಷ್ಣ ಏನು ಅಷ್ಟೊಂದು ಗ್ರೇಟಾ ಅಂತ ಶಿಶುಪಾಲನ ಏನು ಮಾಡ್ತಾನೆ ಅಂದರೆ, ಶ್ರೀಕೃಷ್ಣನಿಗೆ ಮರ್ಯಾದೆ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕುರುಸಭೆಯಲ್ಲಿ ಅವರನ್ನು ವಿರೋಧ ಮಾಡ್ತಾನೆ. ಶ್ರೀಕೃಷ್ಣನಿಗೆ ಯಾಕೆ ಮರ್ಯಾದೆ ಕೊಡಬೇಕು? ಇವತ್ತು ನಾವು ಪ್ರಪಂಚದಲ್ಲಿ ಕೆಲವರನ್ನು ನಾವು ಹೊಗಳ್ತಾ ಇದ್ರೂ ಸಹ ಯಾಕೆ ಅವ್ರನ್ನ ಹೊಗಳಬೇಕು ಅಂತ ನಾವು ಮನಸ್ಸಲ್ಲಿ ನಮ್ಮದೇ ಆದ ಆಂತರಿಕವಾಗಿ ಒಂದು ದ್ವೇಷವನ್ನು ಬೆಳೆಸ್ಕೊತೀವಲ್ವ, ಆ ರೀತಿ ಶ್ರೀಕೃಷ್ಣನನ್ನು ಕುರುಸಭೆಯಲ್ಲಿ ಹೊಗಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶಿಶುಪಾಲನ ಏನು ಮಾಡ್ತಾನೆ ಅಂತಂದರೆ ಆಪೋಸ್ ಮಾಡ್ತಾನೆ. ಶಿಶುಪಾಲನು ವಿರೋಧಿಸಿದಾಗ ಭೀಷ್ಮನು ಕೃಷ್ಣನನ್ನು ಬೆಂಬಲಿಸಿ ಅವನು ಪರಮ ಪ್ರಭುವೆಂದು ಸಾರಿದ. ಭೀಷ್ಮ ಏನು ಮಾಡ್ತಾನೆ ಅಂತಂದರೆ ಕೃಷ್ಣನನ್ನು ಬೆಂಬಲ ಕೊಡ್ತಾನೆ. ಬೆಂಬಲ ಕೊಟ್ಟು ಇವನು ಪರಮ ಪ್ರಭು, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಪರಮ ಪ್ರಭು. ಶಿಶುಪಾಲ, ನೀನು ಯಾಕೆ ಆಪೋಸ್ ಮಾಡ್ತಾ ಇದ್ದೀಯಾ? ಅವನು ದೇವ ಪುರುಷ, ಅವನನ್ನು ನೀನು ಆಪೋಸ್ ಮಾಡಬೇಡ ಅಂತೇಳ್ಬಿಟ್ಟು ನಮ್ಮ ಭೀಷ್ಮನು ಕೃಷ್ಣನನ್ನು ಹೇಳ್ತಾನೆ. ಹಾಗೆಯೇ ಪಾಂಡವರು ಮತ್ತೆ ಬೇರೆ ಕೆಲವರಿಗೆ ಮಾತ್ರ ಅವನೇ ಪರಮಪ್ರಭು ಎಂದು ತಿಳಿದಿತ್ತು. ಕೆಲವರು ಪಾಂಡವರು ಏನು ಮಾಡ್ತಾರೆ ಅಂದರೆ, ಇವನು ಪರಮಪ್ರಭು, ಎಲ್ರಿಗೂ ಬೇಕಾಗಿರ್ತಕ್ಕಂಥವನು ಅಂತ ಪಾಂಡವರು ಸಹ ಅನ್ಕೊತಾರೆ. ಭಕ್ತರಲ್ಲದವರಿಗೂ ಸಾಮಾನ್ಯ ಮನುಷ್ಯರಿಗೂ ಅವನು ವ್ಯಕ್ತವಾಗುವುದಿಲ್ಲ. ಯಾರಿಗೆ ಭಕ್ತಿ ಇರೋದಿಲ್ವೋ ಶ್ರೀಕೃಷ್ಣನ ಮೇಲೆ, ಯಾರಿಗೆ ನಂಬಿಕೆ ಇರೋದಿಲ್ವೋ ಶ್ರೀಕೃಷ್ಣನ ಮೇಲೆ, ಶ್ರೀಕೃಷ್ಣ ವ್ಯಕ್ತ ಆಗೋದೇ ಇಲ್ಲ. ಆದುದರಿಂದ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ ಅಂತಂದರೆ, ನಾನು ಕೆಲವ್ರಿಗೆ ಮಾತ್ರ ಕಾಣಿಸ್ತೀನಿ, ಕೆಲವರಿಗೆ ಕಾಣಿಸೋದಿಲ್ಲ. ಅದಕ್ಕೆ ಶ್ರೀಕೃಷ್ಣನೇ ಏನು ಹೇಳ್ತಾನೆ ಅಂತಂದರೆ, ಪರಿಶುದ್ಧ ಭಕ್ತಿಯನ್ನು ಬಿಟ್ಟು, ಪರಿಶುದ್ಧವಾದ ಭಕ್ತಿಯನ್ನು ಬಿಟ್ಟು ಉಳಿದವರು ಕೃಷ್ಣನು ಅವರಂತೆಯೇ ಒಬ್ಬನು ಎಂದು ಭಾವಿಸುತ್ತಾರೆ.
ಪರಿಶುದ್ಧ ಭಕ್ತಿಯಿಂದ ನಂಬಿರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂದರೆ ಕೃಷ್ಣನನ್ನು ಅವರಂತೆಯೇ ಒಬ್ಬ ವ್ಯಕ್ತಿ ಅಂತ ಹೇಳ್ಬಿಟ್ಟು ಭಾವಿಸ್ತಾರೆ. ಅವನ ಭಕ್ತರು ಮಾತ್ರ ಅವನನ್ನು ಎಲ್ಲ ಆನಂದದ ಆಗರವಾಗಿ ಕಂಡರು. ಅವನ ಭಕ್ತರು, ಶ್ರೀಕೃಷ್ಣನ ಭಕ್ತರು ಎಲ್ಲರೂ ಆನಂದಮಯವಾಗಿ ಶ್ರೀಕೃಷ್ಣನನ್ನು ಆರಾಧಿಸ್ತಾರೆ. ಭಕ್ತರಲ್ಲದ ಇತರ ಮಂದಗತಿಗಳಿಗೆ, ಭಕ್ತರಲ್ಲದೆ ಇರ್ತಕ್ಕಂಥವರಿಗೆ, ಶ್ರೀಕೃಷ್ಣ ಇವನು ದೇವರಲ್ಲ ಅಂತ ನಂಬ್ತಾ ಇರ್ತಕ್ಕಂಥವರಿಗೆ, ಇವತ್ತಿನ ಕಲಿಯುಗದಲ್ಲಿ ದೇವರಿಲ್ಲ ಅಂತ ಇರ್ತಕ್ಕಂಥವರಿಗೆ ಈ ವಾಕ್ಯ ಸೂಟಬಲ್ ಆಗುತ್ತೆ. ಅವನು ತನ್ನ ಅಂತರಂಗ ಶಕ್ತಿಯಿಂದ ಮುಚ್ಚಿ ಹೋಗಿದ್ದ. ಅವನೇನು ಮಾಡ್ತಾನೆ? ಅಂತರಂಗದ ಶಕ್ತಿಯಿಂದ ಮುಚ್ಚೋಗ್ಬಿಟ್ಟಿರ್ತಾನೆ, ಯಾರಿಗೂ ಕಾಣಿಸೋದಿಲ್ಲ ಶ್ರೀಕೃಷ್ಣ. ಅಂದರೆ ಇಲ್ಲಿ ಏನು ಹೇಳುತ್ತಂತಂದರೆ, ಶ್ರೀಮದ್ ಭಗವದ್ಗೀತೆಯಲ್ಲಿ ಕುಂತಿಯ ಪ್ರಾರ್ಥನೆಯಲ್ಲಿ ಯೋಗ ಮಾಯೆಯ ಪರದೆಯು ಶ್ರೀಕೃಷ್ಣನನ್ನು ಮುಚ್ಚಿದೆ. ಯೋಗ ಮಾಯೆಯ ಪರದೆ ಏನು ಮಾಡಿದೆ ಅಂದರೆ ಶ್ರೀಕೃಷ್ಣನನ್ನು ಮುಚ್ಚಿದೆ. ಆದುದರಿಂದ ಆತನನ್ನು ಸಾಮಾನ್ಯ ಜನ ಕಾಣಲಾರರು ಎಂದು ಹೇಳಿದೆ. ಸಾಮಾನ್ಯ ಜನರಿಗೆ ಶ್ರೀಕೃಷ್ಣ ಕಾಣಿಸೋದೇ ಇಲ್ಲ. ಈಗ ಕೆಲವರು ಕಲಿಯುಗದಲ್ಲಿ ಹೇಳ್ತಾರೆ, ಭಗವಂತ ಎಲ್ಲಿದ್ದಾನೆ ಅಂತ ಹೇಳ್ತಾರೆ, ದೇವರು ಎಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆ ವಾಕ್ಯಗಳಿಗೆ ಇದು ಆನ್ಸರ್. ಸಾಮಾನ್ಯ ಜನರಿಗೆ ಶ್ರೀಕೃಷ್ಣ ಮಾಯೆಯ ಆವೃತ್ತಿಯಾಗಿರ್ತಾನಷ್ಟೇ, ಕಾಣಿಸೋದಿಲ್ಲ. ಯಾರಿಗೆ ಭಗವಂತನ ಮೇಲೆ ಒಲವಿರ್ತದೋ, ಅದರಲ್ಲೂ ಶ್ರೀಕೃಷ್ಣನ ಮೇಲೆ ಒಲವಿರ್ತದೋ, ಖಂಡಿತವಾಗ್ಲೂ ಆನಂದಮಯ ಜೀವನವನ್ನು ಮಾಡ್ಬೋದು. ಇದು ಹೇಳಿರ್ತಕ್ಕಂಥದ್ದು ಶ್ರೀಕೃಷ್ಣ ಪರಮಹಂಸ. ಈ ಯೋಗ ಮಾಯೆಯ ಪರದೆಯನ್ನು ಈಶೋಪನಿಷತ್ತು ಸಹ ದೃಢಪಡಿಸಿದೆ. ಈಶೋಪನಿಷತ್ತಿನಲ್ಲೂ ಸಹ ಶ್ರೀಕೃಷ್ಣನ ಮಾಯೆಯನ್ನು ವ್ಯಕ್ತಪಡಿಸಿದೆ. ಶ್ರೀಕೃಷ್ಣ ಎಷ್ಟು ಮಾಯೆ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸಿದೆ. ಈ ಮಂತ್ರದಲ್ಲಿ ಭಕ್ತನು ಹೇಗೆ ಪ್ರಾರ್ಥನೆ ಮಾಡುತ್ತಾನೆ? ಇವತ್ತು ನಾವೇನು ಬೇಕಂದರೆ ಶ್ರೀಕೃಷ್ಣ ಪರಮಹಂಸನನ್ನು ನಾವು ಪ್ರಾರ್ಥನೆ ಮಾಡಬೇಕಂತಂದರೆ ಒಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ನಮಗೆ ಆನಂದ ಅಂತಕ್ಕಂಥದ್ದು ಲಭಿಸುತ್ತೆ. ನಾವು ಶ್ರೀಕೃಷ್ಣ ಪರಮಹಂಸನನ್ನು ಇಲ್ಲ ಇದು ಮಾಯೆ ಅಂತಂದರೆ ಅವನೊಂದು ಆವೃತ್ತಿಯಾಗಿ ದೇಹದಲ್ಲಿ ಅಥವಾ ಎಲ್ಲೋ ಒಂದು ಮನಸ್ಸಿನಲ್ಲಿ ಆವೃತ್ತಿಯಾಗಿರ್ತಾನೆ. ಅದಕ್ಕಾಗಿ ನಾವು ಈ ಒಂದು ವೃದ್ಧಾಶ್ರಮದಲ್ಲಿ ಈ ಭಗವದ್ಗೀತೆ ಈ ಶ್ಲೋಕದಿಂದ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥ ಒಂದು ಕಿವಿ ಮಾತೇನೆಂದರೆ, ಮೋಕ್ಷ ಸಾಧನೆಗಾಗಿ ನಾವೆಲ್ಲರೂ ಸಹ ಆನಂದಮಯವಾಗಬೇಕಂದ್ರೆ ಪರಮಾತ್ಮನ ಲೀನೆಯಲ್ಲಿ ತಲ್ಲೀನರಾದರೆ ನಾವು ಆನಂದಮಯವಾಗ್ತೀವಿ. ಯಾರು ಇನ್ನೂ ಪರಮಾತ್ಮನನ್ನು ನಂಬಿರೋದಿಲ್ವೋ ಅವ್ರಿಗೇನಾಗತ್ತಂದರೆ ಪರಮಾತ್ಮ ಆವೃತ್ತಿಯ ಒಂದು ಮಾಯೆಯಾಗೆ ಕಾಣ್ತಾ ಇರ್ತಾನೆ. ಪರಮಾತ್ಮ ಅವರಿಗೆ ಗೋಚರವಾಗೋದಿಲ್ಲ. ಅವರ ಆಂತರಿಕಕ್ಕೆ ಆನಂದಕ್ಕೆ ಕೊರತೆ ಆಗತ್ತೆ. ಅದಕ್ಕಾಗಿ ನಾವೆಲ್ಲರೂ ಸಹ ಅಟ್ಲೀಸ್ಟ್ ಪರಮಾತ್ಮನ ಲೀನೆಯಲ್ಲಿ ತಲ್ಲೀನರಾದರೆ ನಮಗೆ ಆನಂದವಾಗತ್ತೆ. ಅದಕ್ಕೆ ಕಲಿಯುಗದಲ್ಲಿ ಭಜನೆಯನ್ನು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಶ್ರೀಕೃಷ್ಣ ಭಗವಾನ್ ಶ್ರೀಕೃಷ್ಣನು ಪ್ರತಿ ಶ್ಲೋಕಗಳಲ್ಲೂ ಪ್ರತಿಯೊಂದು ಅಂಶವನ್ನು ವ್ಯಕ್ತಪಡಿಸಿದ್ದಾನೆ. ಇವತ್ತಿನ ಶ್ಲೋಕದಲ್ಲಿ ಮೂಢರಿಗೆ ದೇವರು ಕಾಣದೇ ಇರಲು ಕಾರಣ ಏನು ಅನ್ನೋದಕ್ಕಾಗಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಎಲ್ಲರಿಗೂ ಧನ್ಯವಾದ.